ಸ್ತೋತ್ರ ಹದಿಮೂರು. ಸಂವತ್ಸರಾಢ್ಯ ಖಲು ಸಂವತ್ಸರಾನನ ಸುಸಂವತ್ಸರೇಣ ಯುತಭೋ ಸಂವತ್ಸರಾತ್ಮಜಿತ ಸಂವತ್ಸರ ಪ್ರಭವ ಹೇ ಸ್ವಯಮೀಂದ್ರ ಪರಮಾ ಸಂವತ್ಸರಾಪ್ತಪದ ಸಂವತ್ಸರಾಹರಣ ಸಂಸೇವಿ ಪಾಲನ ಪಠೋ ಸಂವತ್ಸರಾರ್ಪಿತ ಸುಸತ್ಕರ್ಮ ಸಂಗಯುತ ಶಶ್ವಸ್ತುಕಂ ದಿಶ ಗುರೋ. ಧನದಿಂದ ಪೂರ್ಣರು, ಪ್ರಮೋದಾನನರು, ಉತ್ತಮ ಬಹುಧಾನ್ಯದಿಂದ ಕೂಡಿದವರು, ಆನಂದಾತ್ಮರು, ಮನ್ಮಥನನ್ನು ಜಯಿಸಿದವರು, ಪರಾಕ್ರಮಿಗಳು, ಸನ್ಯಾಸಿ ಶ್ರೇಷ್ಠರು, ಉತ್ತಮರು, ಪರಮಾತ್ಮನಿಂದ ಹೊಂದಲ್ಪಟ್ಟ ಸ್ಥಾನವುಳ್ಳವರು, ರಾಕ್ಷಸ ಸಂಹಾರಕರು, ಸೇವಕ ಜನರ ಸಂರಕ್ಷಣೆಯಲ್ಲಿ ಸಮರ್ಥರು, ಈಶ್ವರಾರ್ಪಿತವಾದ ಸತ್ವರ್ ಸತ್ಕರ್ಮಗಳುಳ್ಳವರು ಆದ ರಾಘವೇಂದ್ರ ಗುರುಗಳೇ, ನನಗೆ ನಿರಂತರ ಸುಖವನ್ನು ಕರುಣಿಸಿರಿ. ಗೋಪಾಲ ಪೂಜ್ಯ ಪದ ಗೋಪಾಲನಾಥವರ ಗೋಪಾಲ ಸೇವನ ಪರ ಗೋಪಾಲ ವೇದ್ಯನುತ ಗೋಪಾಲ ಭಾವಯುತ ಗೋಪಾಲ ಬಾಲರಥಭೋ ಗೋಪಾಲ ಪೋತ ಪದ ಪಾತೋಜಯುಗ್ಮಗತ ಚಿತ್ತಾಭ ಬಿರಮ್ಯ ಚರಿತ ಗೋಪಾಲ ಗೀತಿರತ ಪಾಪಾಳಿನಾಶಕರ ಮಾಂ ಪಾಲಯಾದ್ಯ ಕರುಣೆ. ವೇದರಕ್ಷಕರಾದ ವಿಪ್ರೋತ್ತಮರಿಂದ ಪೂಜಿತ ಪಾದಗಳುಳ್ಳವರು, ಗೋಪಾಲನನ್ನೇ ಸ್ವಾಮಿಯಾಗಿ ಪಡೆದವರಲ್ಲಿ ಶ್ರೇಷ್ಠರಾದವರು, ಕೃಷ್ಣ ಸೇವಾ ತತ್ಪರರು, ಜ್ಞಾನಿಗಳಿಂದ ತಿಳಿಯಲ್ಪಡುವವರು, ಸ್ತೋತ್ರಾರ್ಹರು, ಕಶ್ ಕೃಷ್ಣ ವಿಷಯಕ ವ್ಯಾಪಾರದಿಂದ ಕೂಡಿದವರು, ಕೃಷ್ಣನಲ್ಲಿ ರತರಾದವರು, ಕೃಷ್ಣ ಪಾದ ಪದ್ಮಾರ್ಪಿತ ಮನಸ್ಸಿನಿಂದ ಮನೋಹರ ಚರಿತ್ರೆಯುಳ್ಳವರು, ಕೃಷ್ಣಗಾನರತರು, ಪಾಪ ಸಮೂಹನಾಶಕರು, ಕರುಣಾಳುಗಳಾದ ಹೇ ರಾಘವೇಂದ್ರರೇ, ನನ್ನನ್ನು ಈಗ ರಕ್ಷಿಸಿರಿ. ಶ್ರೀ ರಾಘವೇಂದ್ರ ಗುರುಪಾದಾಂಬುಜದ್ವಿತಯ ಸೌಗಂಧಸಾರ ಮಧುಪಃ ಸ್ವಾಮೀ ಬುಧಾಳಿ ಗುರುರಾಜಾಯಮಾನ ಗುರುಪಾದಾಬ್ಜಭಕ್ತಿಭರಿತಃ ಪಾರಾಯಣಾರ್ಥಮಖಿಲಾರಾಧನಾರ್ಹ ಗುರುರಾಜಸ್ಯ ವೈಭವಯುತಂ ಸೌಭಾಗ್ಯ ಸೌಖ್ಯಧನಧಾನ್ಯಾದಿವರ್ಧಕಮಿದಂ ಸ್ತೋತ್ರಮಾವೀರಕರೋ.
ಶ್ರೀ ರಾಘವೇಂದ್ರ ಗುರುಗಳ ಪಾದ ಕಮಲದ್ವಯಗತ ಸೌಗಂಧ್ಯ ಸಾರಕ್ಕೆ ಭೃಂಗದಂತಿರುವ ಜ್ಞಾನಿಗಳ ಸಮುದಾಯಕ್ಕೆ ಗುರುರಾಜರಾಗಿರುವ ರಾಘವೇಂದ್ರರ ಪಾದಾಬ್ಜ ಭಕ್ತಿಯಿಂದ ಭರಿತನಾದ ಸ್ವಾಮಿ ಎಂಬ ವ್ಯಕ್ತಿಯು ಅಖಿಲರಿಂದ ಆರಾಧಿಸಲು ಯೋಗ್ಯರಾದ ರಾಘವೇಂದ್ರರ ವೈಭವದಿಂದ ಕೂಡಿಕೊಂಡಿರುವ ಸೌಭಾಗ್ಯ, ಸೌಖ್ಯ, ಧನ ಧಾನ್ಯಾದಿಗಳನ್ನು ವೃದ್ಧಿಗೊಳಿಸುವ ಈ ಸ್ತೋತ್ರವನ್ನು ಪಾರಾಯಣಕ್ಕಾಗಿ ಆವಿಷ್ಕರಿಸಿದನು. ಶ್ರೀ ಗುರುನಾಥ ಗುರು ಜಗನ್ನಾಥ ದಾಸಾರ್ಯ ಕೃತ ಶ್ರೀ ರಾಘವೇಂದ್ರ ವೈಭವ ಸ್ತೋತ್ರಂ ಸಂಪೂರ್ಣಂ. ಶ್ರೀ ಕೃಷ್ಣಾರ್ಪಣಮಸ್ತು.